ಎಲೆತೋಟದಹಳ್ಳಿ ಗ್ರಾಮದ ಎಲ್ಲ ನನ್ನ ಆತ್ಮೀಯ ತಂದೆ ತಾಯಂದ್ರೆ, ಯುವಕ ಸ್ನೇಹಿತರೆ, ಬರುವ ಬುಧವಾರ ಅಂದ್ರೆ 13ನೇ ತಾರೀಕಿನಂದು ರಾಜ್ಯದಲ್ಲಿ ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರ ಪರವಾಗಿ ಈ ದಿನ ಎಲೆತೋಟದಳ್ಳಿಯ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರ ಆಶೀರ್ವಾದ ಮತ್ತು ಮತವನ್ನು ಪಡೆಯತಕ್ಕಂತ ಮನವಿಯನ್ನು ಸಲ್ಲಿಸಲಿಕ್ಕೆ ತಮ್ಮ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ತಮ್ಮೆಲ್ಲರ ಒಂದು ಸ್ವಾಗತಕ್ಕೆ ನನ್ನ ಪ್ರಥಮವಾಗಿ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ರಾಜ್ಯದಲ್ಲಿ 3 ವಿಧಾನಸಭೆಗೆ ಉಪಚುನಾವಣೆಗಳು ನಡೀತಾ ಇದೆ. ಆ 3 ಉಪಚುನಾವಣೆಗಳಲ್ಲಿ ಒಂದು ಶಿಗ್ಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಗ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಶಿಗ್ಗಾವಿನಲ್ಲಿ ಒಬ್ಬ ಮಾಜಿ ಮಂತ್ರಿಯ ಧರ್ಮಪತ್ನಿಯನ್ನ ಕಾಂಗ್ರೆಸ್ನಿಂದ ಸೊಂಡೂರಿನಲ್ಲಿ ನಿಲ್ಲಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ನಾನು ಇವತ್ತು ಮಂಡ್ಯ ಜನತೆಯ ಒಂದು ಆಶೀರ್ವಾದದಿಂದ ಏನು ಲೋಕಸಭೆಗೆ ಆಯ್ಕೆಯಾಗಿದ್ದೇನೆ. ಇವತ್ತು ಇಲ್ಲಿ ರಾಜೀನಾಮೆಯಿಂದ ನಿಖಿಲ್ ಕುಮಾರಸ್ವಾಮಿ ಅವರು ನಿಲ್ಲಬೇಕಾಯ್ತು ಅನಿವಾರ್ಯವಾಗಿ. ಮೊದಲು ಈ ಒಂದು ಚುನಾವಣೆ ನಿಗದಿ ಆಗೋದಕ್ಕಿಂತ ಮುಂಚೆ ಈಗಿನ ಕಾಂಗ್ರೆಸ್ ಅಭ್ಯರ್ಥಿ ನಾನು ನಿಲ್ಲೇಬೇಕು ಅಂತ ಹೇಳಿ ಏನೋ ಚರ್ಚೆ ಮಾಡಿದಾಗ ನಾವು ನಮ್ಮ ಪಕ್ಷದ ಕಾರ್ಯಕರ್ತರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಹಲವಾರು ವರ್ಷಗಳಿಂದ ಹಲವಾರು ಹಳ್ಳಿಗಳಲ್ಲಿ ಕೆಲವು ಕಾರ್ಯಕರ್ತರುಗಳು ಏನು ಅಸಮಾಧಾನದಲ್ಲಿದ್ದಾರೆ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಆಮೇಲೆ ಕೂತ್ ಚರ್ಚೆ ಮಾಡೋಣ ಅಂತಕ್ಕಂಥದ್ದನ್ನು ಹೇಳಿದ್ದೆ. ಆದರೆ ನನ್ನ ಯಾವುದೇ ಸಲಹೆಗಳನ್ನ ಅವರು ಕಾರ್ಯರೂಪಕ್ಕೆ ತರಲಿಲ್ಲ. ಕಾರಣ, ಆಗಲೇ 3 ತಿಂಗಳ ಹಿಂದೆನೆ ಅವರು ಕಾಂಗ್ರೆಸ್ನ ಅಭ್ಯರ್ಥಿಯಾಗೋದಕ್ಕೆ ಒಳಸಂಚು ನಿರೂಪಿಸಿಬಿಟ್ಟಿದ್ರು. ಬಿಜೆಪಿ ನಾಯಕರುಗಳ ಜೊತೆಯಲ್ಲಿ ಬಿಜೆಪಿ ಟಿಕೆಟ್ ಕೊಡಿ ಅನ್ನೋದು, ನಮ್ಮ ಶಾಸಕರ ಹತ್ರ ಹೋಗಿ ನಾನು JDS ಇಂದ ಬೇಕಾದ್ರೂ ನಿಲ್ಲಕ್ಕೆ ತಯಾರಾಗಿದ್ದೀನಿ, JDS ಇಂದಲೇ ಕೊಡಿ ಅನ್ನೋದು. ಕೊನೆಗೆ ನಮ್ಮ ಶಾಸಕರುಗಳಿಗೂ ಟೋಪಿ ಹಾಕಿ, ಬಿಜೆಪಿ ಶಾಸಕರಿಗೂ ಟೋಪಿ ಹಾಕಿ ಇವತ್ತು ಕಾಂಗ್ರೆಸ್ಗೆ ಕೊನೆಯ ಹಂತದಲ್ಲಿ ಅಭ್ಯರ್ಥಿಯಾಗಿ ನಿಂತರು. ಕಾರಣ, ಕೊನೆಯ ಹಂತದಲ್ಲಿ ಅಭ್ಯರ್ಥಿ ಆದ್ರೆ ವಿರೋಧ ಪಕ್ಷದಿಂದ ಅಭ್ಯರ್ಥಿ ಆಗ್ಲಿಕ್ಕೆ ಯಾರೂ ಸಿಗೋದಿಲ್ಲ, ಸುಲಭವಾಗಿ ಚುನಾವಣೆ ಗೆಲ್ತೀನಿ ಅಂತಕ್ಕಂಥದ್ದು ಕಾಂಗ್ರೆಸ್ನವರು ಇವರಿಬ್ಬರು ಸೇರಿ ಒಂದು ಕುತಂತ್ರ ನಡೆಸ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ನಮ್ಮ ಕಾರ್ಯಕರ್ತರುಗಳ ಒಂದು ಒತ್ತಾಯ ಕೊನೆಗೆ ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರುಗಳು ಇವತ್ತು ಕ್ಷೇತ್ರದಲ್ಲಿ ಭದ್ರವಾಗಿರ್ಬೇಕಾದ್ರೆ ನಾವು ಅಭ್ಯರ್ಥಿ ನಿಲ್ಲಿಸಲೇಬೇಕು ಅಂತ ಹಠ ಮಾಡಿ ಅಂತಿಮವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲೇಬೇಕು, ತಮ್ಮ ಪಕ್ಷ ಉಳಿಸಬೇಕು ಅಂತೇಳಿ ಅಭ್ಯರ್ಥಿ ಮಾಡ್ಕೊಂಡಿದ್ದಾರೆ. ಇದು ನಡೆದಂತ ಒಂದು ರಾಜಕೀಯದ ಪಿತೂರಿ ಏನಿದೆ, ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿಯಿಂದ ಪ್ರಾರಂಭವಾಗಿ 15-20 ಮಂತ್ರಿಗಳು, 50 ಶಾಸಕರು ಚನ್ನಪಟ್ಟಣದ ಹಲವಾರು ಭಾಗದಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ಈಗ ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು ಕುಮಾರಸ್ವಾಮಿ ಏನ್ ಕೆಲಸ ಮಾಡ್ದ, ಚನ್ನಪಟ್ಟಣಕ್ಕೆ ಅವನ ಕೊಡುಗೆ ಏನು, ಇದನ್ನೇ ಕೇಳ್ತಾ ಇದ್ದಾರೆ. ಒಳ್ಳೆಯ ಉತ್ತಮವಂತ ರಸ್ತೆ ಮಾಡಿರೋದೇ ತಪ್ಪ, ನಾನು ಒಂದು 10-15 ಉತ್ತಮವಂತ ಸೇತುವೆಗಳು ನಿರ್ಮಾಣ ಮಾಡಿರೋದೇ ತಪ್ಪ, ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಕಾಂಕ್ರೀಟ್ ರಸ್ತೆಗಳು ಮಾಡಿರೋದು ತಪ್ಪ, ನಾನು ಏನೋ ಕೆಲಸ ಮಾಡಿಲ್ಲ ಅಂತಾರೆ. ಸತ್ಯಗಾಲದಿಂದ 500 ಕೋಟಿ ವೆಚ್ಚದಲ್ಲಿ ಇಗ್ಲೂರ್ಗೆ ನೀರು ತಂದು ಅಲ್ಲಿಂದ ಕಣ್ವ ಜಲಾಶಯ ತುಂಬಿಸಿ, ವೈಜಿಗುಡ್ಡ ಮತ್ತು ಮಂಚನಬೆಲೆಗೆ ನೀರು ತುಂಬಿಸಿ, 3 ತಾಲೂಕು ರಾಮನಗರ, ಚನ್ನಪಟ್ಟಣ, ಮಾಗಡಿ ಎಲ್ಲಾ ಕೆರೆಗಳನ್ನ ಶಾಶ್ವತವಾಗಿ ತುಂಬತಕ್ಕಂತ ಯೋಜನೆಗೆ ಅನುಮತಿ ಕೊಟ್ಟಿದ್ದು ತಪ್ಪ ನಾನು, ಅದು ಕೆಲಸ ಅಲ್ವಾ? ಅಭಿವೃದ್ಧಿ ಅಂದ್ರೆ ಇವ್ರ ಲೆಕ್ಕದಲ್ಲಿ ಅವ್ರ ಕಾಲೇಜು ನಮ್ಮ ಚನ್ನಪಟ್ಟಣದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಹಳ್ಳಿಯಿಂದ ಬರ್ತಕ್ಕಂಥ 3800 ಮಕ್ಕಳು ಹೆಣ್ಣು ಮಕ್ಕಳು ಇವತ್ತು 7.5 ಕೋಟಿ ವೆಚ್ಚದಲ್ಲಿ ಏನ್ ನವೀಕರಣ ಮಾಡಿದ್ದೇವೆ ಕಾಲೇಜು, ಉತ್ತಮವಾದಂತ ಕಾಲೇಜಲ್ಲಿ ಇವತ್ತು ನಮ್ಮ ಹಳ್ಳಿ ಹೆಣ್ಮಕ್ಳು ಓದ್ತಾ ಇದ್ದಾರೆ. 3800 ಜನ ಹೆಣ್ಮಕ್ಳು ಓದ್ತಾ ಇದ್ದಾರೆ. ಇನ್ನ ಬಾಯ್ಸ್ ಜೂನಿಯರ್ ಕಾಲೇಜಿಗೆ 5 ಕೋಟಿ, ಗರ್ಲ್ಸ್ ಜೂನಿಯರ್ ಕಾಲೇಜಿಗೆ 5 ಕೋಟಿ, ನಿಮ್ಮ ಹಕ್ಕೂರು ಹೊಸಳ್ಳಿ ಹಾಸ್ಪಿಟ್ಲು 20 ಕೋಟಿ ವೆಚ್ಚದಲ್ಲಿ, PV ಹಳ್ಳಿನಲ್ಲಿ ಆಸ್ಪತ್ರೆ, ಈ ರೀತಿ ಆಸ್ಪತ್ರೆಗಳು ಕಟ್ಟಿದ್ರೆ, ಕೋಡಂಬಳ್ಳಿ ಮಹಿಳಾ ಹೆರಿಗೆ ಆಸ್ಪತ್ರೆ ಸರಿಯಾಗಿ ಡಾಕ್ಟರ್ಗಳನ್ನ ನೇಮಕ ಮಾಡಲಿಲ್ಲ ಒಂದು ಆಸ್ಪತ್ರೆಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ. ಮತ್ ಮಾಡಿದ್ದೇನೆ ಇವರು, ಯೋಚನೆ ಮಾಡಿ. ಈ ಕಳೆದ 5 ತಿಂಗಳಲ್ಲಿ ನಾನು ರಾಜೀನಾಮೆ ಕೊಟ್ಟ ನಂತರ ಒಂದು 50 ಬಾರಿ ಬಂದೆ ಅಂತಾರಲ್ಲ ನಮ್ ಕನಕಪುರದವರು. ಈಗ ಇದೇ ಭಾಗ ಎಲ್ಲ ಒಂದು ಕಾಲದಲ್ಲಿ ಸಾತ್ನೂರು ವಿಧಾನಸಭಾ ಕ್ಷೇತ್ರ ಏನಿತ್ತು, ಇದೆಲ್ಲ ಸಾತ್ನೂರಿನ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತು. ಇವರು 25 ವರ್ಷ ಶಾಸಕರಾಗಿದ್ದಾರಲ್ಲ ನಮ್ಮ ಕನಕಪುರದ ನಾಯಕರು, 25 ವರ್ಷದಲ್ಲಿ 10 ವರ್ಷ ಮಂತ್ರಿ, ಏನ್ ಮಾಡಿದ್ರು ಈ ಒಂದು ಹಳ್ಳಿಗಳಿಗೆ ಅಭಿವೃದ್ಧಿ? ನನಗ್ ಪ್ರಶ್ನೆ ಮಾಡೋರು. ಇದ್ದಂತ ಈಗಿನ 5 ವರ್ಷದಲ್ಲಿ ಇವತ್ತು ಯಾವುದೇ ಮೂಲೆ ಹೋದರೂ ಉತ್ತಮವಂತ ರಸ್ತೆಗಳು, ಉತ್ತಮವಂತ ಕಾಂಕ್ರೀಟ್ ರೋಡ್ಗಳು, ಒಳಚರಂಡಿ ವ್ಯವಸ್ಥೆ, ಹೈ ಮಾಸ್ಕ್ ಲೈಟ್ಗಳು ಹೇಳ್ತಾ ಹೋದ್ರೆ ಹಲವಾರು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಬಹುದು.
ದೇವಸ್ಥಾನದಣ ದೇವಸ್ಥಾನದ ಒಂದೇ ಇಲ್ಲಿ ಇರೋದು ಎಲೆ ತೋಟದಲ್ಲಿ. ನನಗೆ ಗೊತ್ತು ಗೊತ್ತು ಬಿಡೋಣ, ಎಲೆ ತೋಟದಲ್ಲಿ ದೇವಸ್ಥಾನದ್ದೇ ಒಂದು ದೊಡ್ಡ ಒಳ್ಳೆ ಬಂದೆ ರಾತ್ರಿ ಟೈಮ್ ನಾನು ಬಂದು ನೋಡಿದೀನಿ, ಅದೊಂದು ಮೋಕ್ಷ ಕಾಣಿಸ್ಬೇಕು. ನೋಡೋಣ, ದೇವರು ನನ್ನಿಂದ ಯಾವ ರೀತಿ ಅಂತಿಮವಾಗಿ ಅದು ಸಂಪೂರ್ಣಗೊಳಿಸ್ಲಿಕ್ಕೆ ಶಕ್ತಿ ಕೊಟ್ಟು ಮಾಡಿಸ್ತೇನೆ ಅನ್ನೋದು ಸ್ವಲ್ಪ ದಿವಸ ಕಾದ್ ನೋಡಿ ಮಾಡೋಣಂತದ್ದು. ಅದರಿಂದ ಇವತ್ತು ಏನ್ ಈ ಚುನಾವಣೆ ಕುಮಾರಸ್ವಾಮಿ ಒಬ್ಬನ್ನ ಮುಗಿಸ್ಬೇಕು ಅಂತ ಹೇಳಿ 15 ಜನ ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, 50 ಶಾಸಕರೇನ್ ಬಂದಿದ್ದಾರೆ ನನ್ನ ವಿರುದ್ಧ. ನನಗೆ ರಕ್ಷಣೆ ಕೊಡ್ತಕ್ಕಂಥದ್ದು ನನ್ನನ್ನ ಬೆಳೆಸಿರ್ತಕ್ಕಂಥ ಚನ್ನಪಟ್ಟಣದ ನನ್ನ ತಂದೆ ತಾಯಂದ್ರು, ಹಳ್ಳಿಯ ಜನತೆ ನೀವೇನಿದ್ದೀರಿ, ನಿಮ್ಮ ರಕ್ಷೆಯಿಂದ ನಿಖಿಲ್ ಕುಮಾರಸ್ವಾಮಿಯ ಗೆಲುವಿಗೆ ನಮ್ಮ ಹೋರಾಟ ಏನ್ ನಡೀತಾ ಇದೆ. ಇವತ್ತು ಇವರು ಯಾರು ಏನೇ ಮಾಡಿದ್ರು ಇವತ್ತು ಜನತಾದಳವನ್ನ ಇವರು ಸಂಪೂರ್ಣ ನಾಶ ಮಾಡಕ್ ಸಾಧ್ಯ ಇಲ್ಲ ಅನ್ನೋದು ನಾನು ಅತ್ಯಂತ ವಿಶ್ವಾಸ ಇಟ್ಕೊಂಡಿದ್ದೇನೆ. ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಏಕೆಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಇವತ್ತು 1,05,000 ಕೋಟಿ ಸಾಲ ಮಾಡಿದ್ದೇವೆ ಅಂತ ಹೇಳಿ ಪತ್ರಿಕೆಯಲ್ಲಿ ಬರ್ಕೊಂಡಿದೆ, ಈ ಸರ್ಕಾರ ಮಾಡಿದ್ದಾರೆ ಅಂತ ಹೇಳಿ. ಈಗ ಗ್ಯಾರಂಟಿ ಸ್ಕೀಮ್ಗೆ ಹಣ ಖರ್ಚಾಕೋದು 52,000 ಕೋಟಿ. ಇವರು 1,05,000 ಕೋಟಿ ಸಾಲ ಮಾಡಿ ನಮ್ಮ ತಾಯಂದ್ರಿಗೆ ನಿಮ್ಗೆ 52,000 ಕೋಟಿ ಕೊಟ್ಟು ಈಗ 1,05,000 ಕೋಟಿ ಸಾಲ ತಗೋತಾರಲ್ಲ, ಆ ಸಾಲ ತೀರ್ಸರ್ ಯಾರು? ಆ ಸಾಲ ನೀವೇ ತೀರಿಸ್ಬೇಕು ನಮ್ಮ ತಾಯಂದ್ರಿಗೆ ಹೇಳೋದು. ನಿಮಗೆ ಟ್ಯಾಕ್ಸ್ ಹಾಕ್ತಾರೆ ಆಮೇಲೆ. ಇದು ಇವ್ರು ಮಾಡಿರೋ ಸಾಧನೆ. ಅದಷ್ಟೇ ಅಲ್ಲ, TC ಬೇಕು ಅಂದ್ರೆ ಈಗ 2.5 ಲಕ್ಷ ಕಟ್ಟಬೇಕು. ಎಲ್ಲಿಂದ ನಮ್ಮ ರೈತರು ಕಟ್ಟಕ್ಕೆ ಸಾಧ್ಯ ಈಗಿನ ಪರಿಸ್ಥಿತಿಲಿ? ಹಾಲು ಉತ್ಪಾದನೆ ಮಾಡ್ತೀರಿ, 6 ತಿಂಗಳು, 8 ತಿಂಗಳು, 10 ತಿಂಗಳು ಆಗಿದೆ ಹಾಲಿನ ಪ್ರೋತ್ಸಾಹಧನ, ಇನ್ನೂ ದುಡ್ಡು ಕೊಡ್ಲಿಲ್ಲ ಈ ಸರ್ಕಾರದಲ್ಲಿ. ಭಾಗ್ಯಲಕ್ಷ್ಮಿ ಸ್ಕೀಮು ನಾವು ಯಡಿಯೂರಪ್ಪನವರು 2000 ಕೊಟ್ಟ ಬಡ ಕುಟುಂಬದ ಹೆಣ್ಮಕ್ಳು ಜನ್ಮ ಕೊಟ್ಟಾಗ ಆ ಮಕ್ಕಳು 18 ವರ್ಷಕ್ಕೆ ಬಂದಾಗ ಆ ಮಕ್ಕಳಿಗೆ 1 ಲಕ್ಷ 2 ಲಕ್ಷ ದುಡ್ಡು ದೊರಕಬೇಕು ಅಂತ ಹೇಳಿ ಇವತ್ತು ದುಡ್ಡಿನೂ ರಿಲೀಸ್ ಮಾಡ್ತಿಲ್ಲ ಆ ಮೆಚುರಿಟಿ ಆಗಿರ್ತಕ್ಕಂಥ ಇನ್ಶೂರೆನ್ಸ್ಗೆ. ಈ ಸರ್ಕಾರದಲ್ಲಿ ಈ ರೀತಿಯ ಒಂದು ಏನಿದೆ, ಸರಿಯಾದ ಬಸ್ ವ್ಯವಸ್ಥೆಗಳಿಲ್ಲ. ಇವತ್ತು ಹಳ್ಳಿಗಳಿಗೆ ಮಕ್ಕಳು ಕಾಲೇಜ್ಗೆ ಹೋಗಕ್ಕೆ ಬಸ್ ಇಲ್ಲ. ಹಿಂದೆ ನಾವು ಸೈಕಲ್ ಕೊಡ್ತಾ ಇದ್ದೋ, ಈಗ ಸೈಕಲ್ ಕೂಡ ನಿಲ್ಸಿದ್ರು. ಇದು ಈ ಸರ್ಕಾರದ ಸಾಧನೆಗಳೇನಿದೆ. ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಿಖಿಲ್ ಕುಮಾರಸ್ವಾಮಿಯವರ ಗುರುತು ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತಿನ ಕ್ರಮ ಸಂಖ್ಯೆ ನಂಬರ್ 1, ಆ ಸಂಖ್ಯೆ ನಂಬರ್ಗೆ ಆ ಒಂದು ಮತಗಟ್ಟೆಗೆ ಹೋದಾಗ ಬಟನ್ ಅನ್ನು ಒತ್ತಿ ನಿಮ್ಮ ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.